RSS ಇವತ್ತು ನೋಡಿ ಅವರ ಲಾಠಿಯನ್ನು ಎತ್ಕೊಂಡಿದೆ, ಕನ್ನಡಕವನ್ನು ಎತ್ಕೊಂಡಿದೆ. ನೀವು ಅವರದೇ ಒಬ್ಬ ಮಿನಿಸ್ಟರ್ ಗಿರಿರಾಜ್ ಸಿಂಗ್, ಇನ್ನೊಬ್ಬ ಉತ್ತರಾಖಂಡದ ಚೀಫ್ ಮಿನಿಸ್ಟರ್ ಏನೋ ಒಬ್ಬ ತಾವರೊಬ್ಬ ಯಾರೊಬ್ಬ ಇದ್ದಾನೆ, ಇನ್ನು ಆ ನಂತರ ಅವಳು ಪ್ರಜ್ಞಾ ಸಿಂಗ್, ಒಬ್ಬರು ದೇಶಪ್ರೇಮಿ ಅಂತ ಹೇಳ್ತಾನೆ ಗೋಡ್ಸೆಯನ್ನು, ಇನ್ನೊಬ್ಬ ಸುಪತ್ರ, ಬೇರೆ ಸಾಮಾನ್ಯ ಅವರ ಈ ಬಜರಂಗ ಬಿಜರಂಗ ಇಂಥ ಫ್ರಿಂಜ್ ಎಲಿಮೆಂಟ್ಸ್ಗಳು ಹೇಳೋದು ಬಿಡಿ, ಕ್ಯಾಬಿನೆಟ್ಟಲ್ಲಿ ಇದ್ದವರು ಒಬ್ಬ ಮುಖ್ಯಮಂತ್ರಿ, ಒಬ್ಬ ಸಚಿವ, ಒಬ್ಬ MP open ಆಗಿ ಗೋಡ್ಸೆಯನ್ನು ಈ ಭಾರತದ ಕಂಡ ಸುಪುತ್ರ, ದೇಶಪ್ರೇಮಿ, ಅವನ ಫೋಟೋ ಹಿಡಿದು ಪೂಜೆ ಮಾಡೋದು.
ಧಾಮಿ ಧಾಮಿ ಠಾಕೂರ್.
ಮಂಗಳೂರಲ್ಲಿ ಅವನು ಯಾವನೊಬ್ಬ ಈಗ ಅವನು ಹಠಾತ್ ಭಾಳ ಪ್ರೋಗ್ರೆಸಿವ್ ಆಗಿದ್ದಾನೆ, ಪ್ರಣವಾನಂದ ಸ್ವಾಮೀಜಿ ಅಂತ, ಈಡಿಗರಿಗೆ ಭಾಳ ದೊಡ್ಡ ಸ್ವಾಮೀಜಿ ಅವನು. ಅವನು ಮಂಗಳೂರಲ್ಲಿ ಬಂದು ಗೋಡ್ಸೆಯ ಪ್ರತಿಮೆ ಸ್ಥಾಪನೆ ಮಾಡಬೇಕಂತ ಹೇಳಿದ. ನಮ್ಮವರು ಅವನ ಹಿಂದೆ ಹೋಗ್ತಾ ಇದ್ದಾರೆ, ಅದು ಬೇರೆ. ಅವನು ಮಂಗಳೂರಲ್ಲಿ ಹೇಳಿದ, ಅವನ ರೆಕಾರ್ಡ್. ಸೊ ಇಂಥವರೆಲ್ಲ ಇವತ್ತು ಓಪನ್ ಆಗಿ ಹೇಳುವಾಗಲೂ ಇವರ ಒಳಗಡೆ ಅಂದರೆ ಗೋಡ್ಸೆಯನ್ನೇ ಇವತ್ತು ಆರಾಧನೆ ಮಾಡಲಿಕ್ಕೆ ಹೊರಡೋರಿಗೆ ಗಾಂಧೀಜಿ ಬಗ್ಗೆ ಏನು ಅಭಿಪ್ರಾಯ ಇರ್ಬೋದು ಹೇಳಿ? ಗಾಂಧೀಜಿ ಬಗ್ಗೆ ಏನು ಅಂದರೆ, ಗಾಂಧೀಜಿಯನ್ನು ಅವರನ್ನು ಆ ದಿವಸ ಗುಂಡಾಕಿ ಸಾಯಿಸಿದ್ರು, ಇವತ್ತು ಅವರ ವಿಚಾರಗಳನ್ನು ಚಿಂತನೆಗಳನ್ನು ಒಂದೊಂದಾಗಿ ಸಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಇವತ್ತಿನ ವಾಸ್ತವ. ಗುಜರಾತ್ನಲ್ಲಿ ಇಬ್ಬರು ನಾಯಕರು ಹುಟ್ಟಿದರು. ಒಬ್ಬರು ಸತ್ಯ ನುಡಿದರು, ಇನ್ನೊಬ್ಬರು ಸುಳ್ಳು ನುಡಿದರು. ಇನ್ನೊಬ್ಬರು ಬರಿ ಮೈಯಲ್ಲಿ ಅಡ್ಡಾಡಿದರು, ಇನ್ನೊಬ್ಬರು ಲಕ್ಷಾಂತರ ರೂಪಾಯಿ ಸೂಟ್ ಹಾಕ್ಕೊಂಡು ಅಲ್ಲಾಡಿದರು. ಇನ್ನೊಬ್ಬರು ಅಪ್ಪಟ ಪ್ರಜಾಪ್ರಭುತ್ವವಾದಿ, ಇನ್ನೊಬ್ಬ ದೊಡ್ಡ ಸರ್ವಾಧಿಕಾರಿ, ಆಯಿತಾ. ಒಬ್ಬರು ಅಹಿಂಸೆಯನ್ನೇ ತನ್ನ ಉಸಿರಾಗಿಸ್ಕೊಂಡ್ರು. ಅದೇ ಗುಜರಾತ್ನಲ್ಲಿ 2000 ಜನ ಸತ್ರು. ಇವರು ಹಿಂಸೆಯನ್ನು ಪ್ರತಿಪಾದನೆ ಮಾಡಿ. ಆದರೆ ಒಂದೇ ಗುಜರಾತಿನಲ್ಲಿ ನೀವು RSS ಮತ್ತು ಗಾಂಧೀಜಿಯನ್ನು ಹೋಲಿಸಬೇಕಾದ್ರೆ ಈ ಎರಡು ರೂಪಗಳನ್ನು ನೋಡಿದರೆ ಸಾಕು. ಸತ್ಯ ವರ್ಸಸ್ ಸುಳ್ಳು, ಆಯಿತಾ, ಅಹಿಂಸೆ ವರ್ಸಸ್ ಹಿಂಸೆ, ಪ್ರಜಾಪ್ರಭುತ್ವವಾದಿ ವರ್ಸಸ್ ಸರ್ವಾಧಿಕಾರ, ಆಡಂಬರ ವರ್ಸಸ್ ಸರಳತೆ, ಇದನ್ನು ನೋಡಿದರೆ ಸಾಕು. ಗಾಂಧೀಜಿಯ ಹತ್ತಿರ ಹೋಗ್ಲಿಕ್ಕೆ ನೋಡಿ, ಗೋಡ್ಸೆಯನ್ನು ಇವರು ಎಂಥ, ಅವನು RSSನಲ್ಲೇ ಗ್ರೂಮ್ ಆದವನು. ಕೊನೆಯ ದಿನಗಳಲ್ಲಿ ಅವನು ಗಾಂಧೀಜಿಗೆ ಗುಂಡಾಕ್ಲಿಕ್ಕೆ ಹೋದಾಗ ನೀನು ಶೀಘ್ರ ವಿಜಯಿ ಭವ ಅಂತ ಅರಸಿ ಕಳಿಸಿದ್ದಾರೆ ಅವರನ್ನು, ಎಲ್ಲ ಮಾಡಿದ್ದಾರೆ. ಅವನು ಕೊನೆಗೆ ನೇಣಿಗೆ ಏರುವಾಗ RSSನ ಪ್ರಾರ್ಥನೆಯನ್ನೇ ಮಾಡಿದ್ದವನು. RSS ಒಂದು ಹಿಂಸೆಯ ಸಂಕೇತ ಅದು. ನೀವು ಅವರು ಹಿಂಸೆಯನ್ನೇ ನಂಬಿದವರು, ಅವರು ಭಾರತವನ್ನು ಒಡೆಯಬೇಕಂತ ಬಯಸುವವರು ಅವರು. ಅದರಿಂದ ಈ ಒಂದು ಸಂವಿಧಾನದ ಆಶಯಕ್ಕನುಗುಣವಾಗಿ ಭಾರತವನ್ನು ಕಟ್ಟಬೇಕಾದ್ರೆ ಎಲ್ಲರೂ ಕೂಡ ಗಾಂಧಿಯ ಚಿಂತನೆಯನ್ನು ಮತ್ತೆ ಮನನ ಪುನರ್ಮನನ ಮಾಡಿಕೊಂಡ್ರೆ ಮಾತ್ರ ಏನಾದರೂ ಭಾರತಕ್ಕೆ ಭವಿಷ್ಯ ಇರ್ಬೋದು ಏನೋ ಅಂತ.